ಶಬ್ಬಾಷಿ ಬಡ್ಡಿ ಮಗನಿಗೆ ಇಷ್ಟೊಂದು ಜನ ಬಂದರು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಇದ್ರಲ್ಲಿ ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇಲ್ಲ, ಆ್ಯಸ್ ಅ ಆಡಿಯನ್ಸ್ ಕುತ್ಕೊಂಡು ನೋಡ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನಿಜವಾಗ್ಲೂ ರಾಜಶೇಖರ್ ಸರ್, ನಮಗೆ ಅಲ್ಲಿ ನಾವು ನೋಡಿದ್ದಕ್ಕಿಂತ ಸಿನಿಮಾ ತುಂಬ ಚೆನ್ನಾಗಿ ಆಗಿದೆ. ನಾನು ಇದರಲ್ಲಿ ಒಂದು ಪಾರ್ಟ್ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ತುಂಬ ಖುಷಿ ಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾಗೆ ಬಂದು ಸಿನಿಮಾ ನೋಡಿ ನಮಗೆಲ್ಲರಿಗೂ ಹಾರೈಸಿ ಅಂತ ಕೇಳ್ಕೊತೀನಿ. Thank you so much.
ಹಾಂ, ಹೇಳಿ, ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿದೆ. ಶಭಾಷ್ ಎಲ್ಲರೂ ಒಂದ್ಸತಿ ಬಂದು ನೋಡಿ, ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ ಗೀತಾ ಅಂತ ಇದರಲ್ಲಿ ಮಾಡಿದ್ದಾರೆ. ಅವ್ರಿಗೂ ಕೂಡ ದೇವರು ಆಶೀರ್ವಾದ ಇರಲಿ. ಎಲ್ಲರಿಗೂ ಉತ್ತಮ cinema.
Thank you madam. Movie ಹೇಗಿತ್ತು ಹೇಳಿ ಒಂಚೂರು. ಹಾಂ.
ಮೂವಿ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಹೋಗ್ತಾ ಹೋಗ್ತಾ ತುಂಬ ಸಸ್ಪೆನ್ಸ್ ಬರ್ತಾ ಹೋಯಿತು. ಮತ್ತು ಹೀರೋ ಸರ್ದು ಬಾಡಿ ಲ್ಯಾಂಗ್ವೇಜ್ ತುಂಬ ಇದೆ. ನನ್ನ ಫ್ರೆಂಡ್ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅವರು ಮಲಯಾಳಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಸಿನಿಮಾ ಎಲ್ಲರೂ ಥಿಯೇಟ್ರಿಗೆ ಬಂದರೆ. Thank you so much.
Thank you.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ. ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಪರವಾಗಿಲ್ಲ, ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಏನು ಇಷ್ಟ ಆಯ್ತು ನಿಮಗೆ?
ಕಾಮಿಡಿ ಎಲ್ಲ ಒಂಥರ ಚೆನ್ನಾಗಿದೆ.
ತಮ್ಮ, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿತ್ತಾ? ತಮ್ಮ, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ?
ಏವರೇಜ್ ಏವರೇಜ್.
ದೇವರೇ ದೇವರೇ. ಮೂವಿ ಹೇಗಿತ್ತು ಹೇಳಿ ಸರ್.
ಕಾಮಿಡಿ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸರ್? ಯಾವ ಸೀನ್ ಇಷ್ಟ ಆಯ್ತು ಸರ್?
ಎಲ್ಲ ಸೀನ್ ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು.
ಹಾ.
ಮೂವಿ ಹೇಗಿತ್ತು ಸರ್ ಹೇಳಿ. ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ ಮೇಡಮ್.
ಸರ್, ಮೂವಿ ಹೇಗಿತ್ತು ಹೇಳಿ. ನೋಡಿ ಬಂದಿರ್ತಾನೆ. ಯಾವ ಸೀನ್ ಇಷ್ಟ ಆಯ್ತು? ಸೂಪರ್. ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು?
ಸೂಪರ್ ಸೂಪರ್ ಆಗಿದೆ.
ಶಬ್ಬಾಷಿ ಬಡ್ಡಿ ಮಗ.
ಎಲ್ಲರೂ ನೋಡಿ, ತುಂಬಾ ಚೆನ್ನಾಗಿದೆ. ಶಬಾಷ್.
ಚೆನ್ನಾಗಿದೆ.
Super super.
Sir, movie ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ. ಮೂವಿ ನೋಡ್ಬೋದು ಸರ್.
ಚೆನ್ನಾಗಿದೆ, ಕಾಮಿಡಿ ಇದೆ, ನೋಡ್ಬೋದು.
ಸರ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ, ಕಾಮಿಡಿ ಎಲ್ಲ ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ.
ಕಾಮಿಡಿ ತುಂಬಾ ಇಷ್ಟ ಆಯ್ತು ನಮಗೆ, ಫೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್ ಮೂವಿ.
ಸೂಪರ್, ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತು. ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಎಲ್ಲ ಸೀನು ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು? ಸೂಪರ್. ಸರ್,
ಸಖತ್ತಾಗಿದೆ ಮೂವಿ, ಕೇಳ್ಕೊಂಡು ನೋಡಿ.
ತಮ್ಮ, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ.
ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ.
ಸೂಪರ್.
ಮೂವಿ ಹೇಗಿತ್ತು ಹೇಳಿ.
ತುಂಬಾ ಚೆನ್ನಾಗಿತ್ತು ಮೇಡಮ್.
ಹಾಂ, ಹೇಗಿತ್ತು ಹೇಳಿ ಸರ್.
ಮೂವಿ ಚೆನ್ನಾಗಿದೆ ಮೇಡಮ್. ಮೂವಿ ಚೆನ್ನಾಗಿದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಇದೆ. ಬಟ್ ಕೊನೆಯಲ್ಲಿ ಗೊತ್ತಾಗುತ್ತೆ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ. ನಿಮ್ಗೆ ಇಷ್ಟ ಆಯ್ತಾ? ಮೂವಿ ಹೇಗಿತ್ತು? ಚೆನ್ನಾಗಿತ್ತಾ? ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ?
ಸೂಪರ್ ಆಗಿದೆ, ಎಲ್ಲರೂ ಬಂದು ಮೂವಿ ನೋಡಿ.
ಅಮ್ಮ, ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಬೋರ್ ಅನ್ಸಿಲ್ಲ.
ಚೆನ್ನಾಗಿತ್ತು.
ಮಾಡ್ಬೋದು ಅಂತ ಸಾಬೀತು ಮಾಡಿದ್ದಾರೆ. ಸಿನಿಮಾ ಒಂಥರ ಜೋಯಲ್ ಆಗಿ ತಮಾಷೆ ತಮಾಷೆಯಾಗಿ ಹೋಗುತ್ತೆ. ಅದ್ರ ಜೊತೆಗೆ ನಿಗೂಢತೆಯನ್ನು ಕೂಡ ಕಂಡುಹಿಡಿಯುವಂಥದ್ದು ಭಾಳ ಕುತೂಹಲಕರವಾಗಿದೆ. ಪ್ರೇಕ್ಷಕರು ಪ್ರತಿಯೊಂದು ಸೀನಲ್ಲೂ ಇನ್ವಾಲ್ವ್ ಆಗಿದ್ದರು. ತಮಾಷೆ ಆದಾಗ ನಗ್ತಿದ್ರು. ಸಿನಿಮಾನ ನೋಡಿದ್ದಾರೆ. ಏನೋ ಒಂದೊಂದು ಸಿನಿಮಾ ಒಂದೊಂದು ಥರ ಇರುತ್ತೆ.
ಹಾಗಾಗಿ ಎಲ್ಲ ಪಾತ್ರಗಳು ಭಾಳ ಖುಷಿ ಕೊಟ್ಟಿದೆ. ಈ ಸಿನಿಮಾ ಫಂಕ್ಷನ್ ಟೈಮ್ನಲ್ಲಂತೂ ನಾವು ಒಂಥರ ಒಂದು ಫ್ಯಾಮಿಲಿ ಥರ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸಿನಿಮಾ ಮುಗಿದಿದ್ದೇ ಗೊತ್ತಾಗಲಿಲ್ಲ. ಆ ಇಡೀ ಟೀಮು, ಡೈರೆಕ್ಟ್ರು, ಪ್ರೊಡ್ಯೂಸರ್ಸು, ಟೆಕ್ನಿಷಿಯನ್ಸ್ ಎಲ್ಲ ಒಂದು ಫ್ಯಾಮಿಲಿ ಥರ ಇದ್ದರು. ಭಾಳ ಚೆನ್ನಾಗಿತ್ತು.
ಆಡಿಯನ್ಸ್ ರಿಯಾಕ್ಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಿದೆ. ಯಾಕಂದ್ರೆ ಇಷ್ಟು ದಿನ ಎಲ್ಲರೂ ನನ್ನ ಚಿಕ್ಕ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ, ಈಗ ಫಸ್ಟ್ ಟೈಮ್ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ಇದ್ದಾರೆ. ಒಂದು ಮುಖ್ಯ ಪಾತ್ರದಲ್ಲಿ ನಾನು ಕಾಣಿಸ್ಕೊಂತಿದ್ದೀನಿ. ಆ್ಯಕ್ಚುಲಿ ನಾವು ಇವಾಗ ಏನು ಮಾತಾಡೋಕೆ ಹೋಗ್ಬಾರ್ದು, ಆ್ಯಕ್ಚುಲಿ ಜನರುಗಳು ಮಾತಾಡಬೇಕು. ಯಾಕಂದ್ರೆ ಅವ್ರುಗಳು ಆಡೋ ಒಂದೊಂದು ಮಾತುಗಳು ಮತ್ತೆ ಒಂದೊಂದು ಬರೆಯೋ ಪದಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮೂವಿ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಆಗಿದೆ. ನಿಮ್ಗೆ ಯಾವ ಕಡೆನೂ ಬೋರ್ ಹೊಡೆಯಲ್ಲ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಆಗಿದೆ. ಆರಾಮ್ಸೆ ಬಂದು ಮೂವಿನ ನೋಡ್ಬೋದು. Thank you so much.
Madam, ನಿಮಗೆ ಹೇಗೆ ಅನ್ನಿಸ್ತು?
ನಮಗೆ ಚೆನ್ನಾಗಿತ್ತು.
ನನಗೂ ತುಂಬಾ ಇಷ್ಟ ಆಯಿತು. ನಾನು ಹೌದು, ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ, ಫೈಟ್ ಇದೆ, ಸಸ್ಪೆನ್ಸ್ ಇದೆ, ಟೋಟಲಿ ಎಲ್ಲನೂ ಇದೆ.
ಕಾಮಿಡಿ ರೊಮ್ಯಾಂಟಿಕ್ ಮೂವಿ.
ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡೋವಂಥ ಮೂವಿ. ಎಲ್ಲರೂ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮ ಇಡೀ ತಂಡನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
Thank you.